ಸುಜಾತ ಅಂತೇಳಿ ಇವರು ಹಾಸನದಿಂದ ಪತ್ರ ಬರೆದಿದ್ದಾರೆ. ನೀಲ್ಕಂಠನವರೇ, ಮನೆ ವೈದ್ಯ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡೆಸ್ಕೊತ ಇದ್ದೀರಾ, ನಿಮಗೆ ಧನ್ಯವಾದಗಳು. ನಿಮಗೂ ಕೂಡ ಸುಜಾತಮ್ಮ ಅವರೇ, ನಿಮಗೂ ಧನ್ಯವಾದಗಳು. ನಮಸ್ಕಾರ, ನನ್ನ ಹೆಸರು ಸುಜಾತ, ನನಗೆ ವಯಸ್ಸು ಇಪ್ಪತ್ತೆಂಟು, ನನಗೆ ಇನ್ನೂ ಮದುವೆ ಇಲ್ಲ. ನನಗೆ ಮುಖದ ಮೇಲೆ ಮೊಡವೆ ಹದಿನೆಂಟನೇ ವಯಸ್ಸಿನಲ್ಲಿ ಇತ್ತು. ಸೊ ಈಗ ಇಪ್ಪತ್ತ್ಮೂರು ವಯಸ್ಸು ನನಗೆ, ಈಗಲೂ ಕೂಡ ನನಗೆ ಹಾಗೇ ಇದೆ. ಮತ್ತು ಮುಖದ ಮೇಲೆ ಜಾಸ್ತಿ ಪ್ರಮಾಣದಲ್ಲಿ ಕೂದಲು ಬೆಳೆಯುತ್ತವೆ. ಇದರ ಒತ್ತಡದಿಂದ ನನಗೆ ಮಾಸಚಕ್ರದಲ್ಲಿ ಏರುಪಾರ ಏರುಪೇರಾಗ್ತಾ ಇದೆ. ಇದಕ್ಕೆ ಪರಿಹಾರ ತಿಳಿಸಿ ಅಂತ ಕೇಳ್ಕೊಂಡಿದ್ದಾರೆ ಇವರು. ಸುಮಾರು ನೀವು ಈ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಂಡಂಥ ಎಲ್ಲ ಮನೆ ಔಷಧಿಗಳನ್ನು ನಮ್ಮ ಮನೆಯಲ್ಲೆಲ್ಲ ನಾವು ಪ್ರಯೋಗ ಮಾಡಿದ್ದೀವಿ. ತುಂಬ ಚೆನ್ನಾಗಿ ನಮಗೆ ಫಲಿತಾಂಶ ಬಂದಿದೆ, ಧನ್ಯವಾದಗಳು ಅಂತ ತಿಳಿಸಿದ್ದಾರೆ ಸುಜಾತ ಅವರು. ನಿಮಗೂ ಕೂಡ ಧನ್ಯವಾದಗಳು. ಸೊ ಸುಜಾತ ಅವ್ರಿಗೆ ಈಗ ಇಪ್ಪತ್ತ್ಮೂರು ವರ್ಷ, ಇನ್ನೂ ಮದುವೆ ಆಗಿಲ್ಲ. ಸೊ ಅವ್ರಿಗೇನಾಗಿದೆ ಅಂತಂದರೆ ಮುಖದಲ್ಲಿ ರೋಮಗಳು ಬರ್ತಾ ಇದ್ದಾವೆ, ಕೂದಲುಗಳು, ಹಾಗೆ ಮೊಡವೆಗಳು, ಕಲೆಗಳಿದ್ದಾವೆ, ಹಾಗೆ ಅವ್ರಿಗೆ ಮಾಸಿಕ ಚಕ್ರದಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಬಂಧುಗಳೇ, ಇದು ಬಹಳ ಗಂಭೀರವಾದಂಥ ಸಮಸ್ಯೆ. ಸುಮಾರು ಇಪ್ಪತ್ತ್ಮೂರು ವರ್ಷ ಆದರೂ ಇವ್ರಿಗೆ ಮದುವೆ ಆಗಿಲ್ಲ ಅಂತಂದ್ರೆ ಅರ್ಥ ಇವರು ವೇಗಗಳನ್ನು ತಡೀತಾರೆ ಅಂತ ಹೇಳ್ತಾರೆ. ಸೊ ಆಯುರ್ವೇದದಲ್ಲಿ ಅರ್ಜಸ್ ಅಂತ ಹೇಳ್ತಾರೆ, ವೇಗಗಳು. ಉದಾಹರಣೆಗೆ ನಿಮಗೆ ಹಸಿವೆ ಆದಾಗ ಊಟ ಮಾಡಬೇಕು, ನೀರಡಿಕೆ ಆದಾಗ ನೀರು ಕುಡಿಬೇಕು, ಮಲಮೂತ್ರ ವಿಸರ್ಜನೆ ಆದಾಗ ಮಲಮೂತ್ರ ವಿಸರ್ಜನೆ ಮಾಡಬೇಕು, ಆಕಳಿಕೆ ಬಂದರೆ ಆಕಳಿಸ್ಬೇಕು, ನಗು ಬಂದರೆ ನಕ್ಬಿಡ್ಬೇಕು, ಅಳು ಬಂದರೆ ಹತ್ತು ಬಿಡಬೇಕು. ಆದರೆ ನಾವು ಇದನ್ನೆಲ್ಲ ಈ ಥರ ಹದಿನಾಲ್ಕು ವೇಗಗಳಲ್ಲಿ ವೀರ್ಯ ವೇಗನೂ ಒಂದು. ಸೊ ವೀರ್ಯ ವೇಗ ಅಂತಂದರೆ ಮನುಷ್ಯ ದೈಹಿಕ ಸಂಪರ್ಕವನ್ನು ಬಳಸುವ ಬೇಕು ಅನಿಸೋದು. ಸೊ ಈ ವೀರ್ಯ ವೇಗವನ್ನು ನಾವು ತಡೀತಾ ಬಂದಾಗಲೂ ಕೂಡ ಕೆಲವ್ರಿಗೆ ಏನಾಗ್ತದೆ ಅಂತಂದರೆ ಶರೀರದಲ್ಲಿ ಈ ಥರದ್ದು ಸಮಸ್ಯೆಗಳು ಕಾಡ್ತವೆ. ಸೊ ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂದರೆ, ನಮ್ಮ ಹಳೆ ಕಾಲದಲ್ಲಿ ನಾವು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹೋದಾಗ ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷಕ್ಕೆ ಹೆಣ್ಮಕ್ಳಿಗೆ ಮದುವೆ ಮಾಡೋರು, ಗಂಡು ಮಕ್ಕಳಿಗೆ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಕ್ಕೆ ಮದುವೆ ಮಾಡಿಬಿಡೋರು. It means ತುಂಬ ಸೈಂಟಿಫಿಕ್ ಆಗಿತ್ತು ಅದು. ಸೊ ಈಗೇನಾಗಿದೆ ಅಂದರೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಹುಡುಗಿಗಾಗಿರುತ್ತೆ, ಇವನಿಗೆ ಮೂವತ್ತೊಂದು ಮೂವತ್ತೆರಡು ವರ್ಷ ಗಂಡು ಮಕ್ಕಳಿಗೆ ಆಗ್ತಾ ಇರುತ್ತೆ. ಇದು ತುಂಬ ಅವೈಜ್ಞಾನಿಕ. ಸೊ ಸುಮಾರು ಜನ ಎಜುಕೇಷನ್ನು ಅಥವಾ ನಮ್ಮದು ಲೈಫ್ ಸೆಟ್ಲ್ ಆಗಿಲ್ಲ ಹಾಗೆ ಹೀಗೆ ಅಂತೇಳಿ ತಡ ಮಾಡ್ತಾರೆ. ಸೊ ಲೈಫ್ ಸೆಟ್ಲ್ ಅನ್ನೋದು ಅಥವಾ ಈ ಕೆಲಸ ಅನ್ನೋದೆಲ್ಲ ತನ್ನ ಪಾಡಿ ತಾನು ನಡೀತಾ ಇರುತ್ತೆ, ಇದು ತನ್ನ ಪಾಡಿ ತಾನು ನಡೀತಾ ಇರಬೇಕು. ಆಯಾ ವಯಸ್ಸಿಗೆ ಯಾವ್ಯಾವ ಕ್ರಿಯೆಗಳು ನಡಿಬೇಕು ನಮ್ಮ ಶಾರೀರಿಕವಾಗಿ ಆಗಲಿ ಅಥವಾ ಪ್ರಕೃತಿಗೆ ಆಗಲಿ, ನಾವು ನಡೆದಾಗ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಸುಮಾರು ಇವ್ರಿಗೆ ಇಪ್ಪತ್ತ್ಮೂರು ವರ್ಷ ಮದುವೆ ಆಗಿಲ್ಲ ಅಂತಂದರೆ ಇವರು ಋತುಮತಿ ಆಗೋದು ಹದಿನಾಲ್ಕು ಹದಿನೈದು ವರ್ಷ ಅಂತ ಅಂದ್ಕೊಂಡ್ರು ಸಹಜವಾಗಿ. ಈಗೆಲ್ಲ ಬಿಡಿ, ನಿಮಗೆ ಹನ್ನೊಂದು ಹನ್ನೆರಡು ವರ್ಷಕ್ಕೆಲ್ಲ ಹೆಣ್ಮಕ್ಳು ಋತುಮತಿ ಆಗ್ತಾ ಇದ್ದಾರೆ. ಈಗ ಈ ಒಂದು ಕಂಡೀಷನಲ್ಲಿ ಸುಮಾರು ಒಂದು ಏಳೆಂಟು ವರ್ಷ ಇವರು ಮಿನಿಮಮ್ ಇವರು ವೀರ್ಯ ವೇಗವನ್ನು ತಡೆದಾಗ ಏನಾಗ್ತದೆ, ಶರೀರದಲ್ಲಿ ಸುಮಾರು ಸಾಕಷ್ಟು ದೈಹಿಕ ಬದಲಾವಣೆಗಳಾಗಿ ಈ ಥರದ್ದು ಆಗ್ತಾ ಇರುತ್ತೆ. ಸೊ ಅದಕ್ಕೆ ಸರಿಯಾದ ವಯಸ್ಸಿಗೆ ಮದುವೆ ಮಾಡ್ಬೇಕು ನಾವು ಫಸ್ಟ್. ಒಂದನೇದು ಔಷಧಿ ನಿಮಗೆ. ಸೊ ಔಷಧಿ ಅಂದ ತಕ್ಷಣ ಏನು ಅನ್ಕೊಂಡಿದ್ದಾರೆ ಜನಗಳು, ಈ ಚೂರ್ಣಗಳನ್ನು, ತೈಲಗಳನ್ನು ಅಥವಾ ಮಾತ್ರೆಗಳನ್ನು ಎಲ್ಲ ಔಷಧಿ ಅನ್ಕೊಂಡಿದ್ದಾರೆ. ಸೊ ಅದೆಲ್ಲ ಔಷಧಿ ಎಲ್ಲ ನಮ್ಮ ಹಿಂದೆ ಒಂದು ನಲವತ್ತೈವತ್ತು ವರ್ಷದಿಂದ ನಮ್ಮ ದೇಶದಲ್ಲಿ ಹೇಗೆ ಜೀವನ ಮಾಡ್ತಾ ಇದ್ದಾರಲ್ವ, ಅದು ಅದ್ಭುತ ಔಷಧಿ. ಸೊ ಹೀಗಾಗಿ ನೀವು ಒಂದು ಮದುವೆಗೆ ಆದಷ್ಟು ಬೇಗ ಆಗಿ. ಸೊ ಈಗ ನಿಮಗೆ ಮುಖದಲ್ಲಿ ಮೊಡವೆ ಆಗಿ ಕಲೆಗಳಾಗಿದ್ದಾವಲ್ವ, ಅದಕ್ಕೆ ಏನು ಮಾಡಿ ಅಂತಂದರೆ ನಿಮ್ಮ ಮನೇಲಿ ಸಿಗ್ತಕ್ಕಂಥ ಈ ಕಸ್ತೂರಿ ಅರಿಶಿನ ಅಂತ ಸಿಗುತ್ತೆ ನಿಮಗೆ ಗಂದಿಗೆ ಅಂಗಡಿಯಲ್ಲಿ, ಅಥವಾ ನಿಮ್ಮ ಮನೆಯಲ್ಲಿರೋ ಅರಿಶಿಣನೇ ಬಳಸ್ಬೋದು. ಸೊ ಈ ಸಮಯದಲ್ಲಿ ನಿಮಗೆ ತಂಗಡಿ ಹೂವು ಅಂತ ಸಿಗುತ್ತೆ ನಿಮ್ಮ ಮನೆ ಸುತ್ತಮುತ್ತ ಎಲ್ಲರೂ, ನೀವು ಹಳ್ಳಿಯವರಾಗಿದ್ರೆ ನಿಮ್ಗೆ ಗೊತ್ತಿರುತ್ತೆ ಅದು, ಅಥವಾ ಹೊನ್ನಾವರಿಕೆ ಹೂವು ಅಂತಾರೆ. ಆ ಹೂವು ಮತ್ತೆ ಈ ಕಸ್ತೂರಿ ಅರಿಶಿಣನ ಎರಡೂ ಸೇರಿ ಕೊಬ್ಬರಿ ಎಣ್ಣೆಗೆ ಹಾಕಿ ಒಂದು ಏಳೆಂಟು ದಿನ ಬಿಸಿಲಿಗಿಡಿ. ಸೊ ಆ ಹೂವಲ್ಲಿರ್ತಕ್ಕಂಥ ಮತ್ತೆ ಅರಿಶಿಣದಲ್ಲಿರ್ತಕ್ಕಂಥ ಔಷಧಿ ಗುಣಗಳು ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತವೆ. ಅದನ್ನ ಬೇರೆ ಒಂದು ಶೀಶೆಗೆ ಅಥವಾ ಒಂದು ಬಾಟ್ಲಿಗೆ ಹಾಕ್ಬಿಟ್ಟು ಅದನ್ನ ನಿತ್ಯ ರಾತ್ರಿ ಮಲಗಬೇಕಾದ್ರೆ ಹಚ್ಕೊಂಡು ಬೆಳಗ್ಗೆ ವಾಶ್ ಮಾಡ್ತಾ ಬನ್ನಿ, ನಿಮಗೆ ಮುಖದಲ್ಲಿರ್ತಕ್ಕಂಥ ಕಲೆಗಳು ಹೋಗ್ತವೆ. ಹಾಗೆ ರೋಮ ಬರೋದು ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಇದು ರೋಮ ಮತ್ತು ಮಡವೆಗಾಯ್ತು. ಸೊ ಈಗ ನಿಮಗೆ ಋತುಚಕ್ರದ ಸಮಸ್ಯೆ ಇರೋದ್ರಿಂದ ನೀವೇನ್ ಮಾಡಬೇಕು ಅಂತಂದ್ರೆ, ಗರ್ಭಶುದ್ಧಿ ಮಾಡೋಕ್ಕೆ ನಮ್ಮಲ್ಲಿ ಪುರಾತನದಿಂದ ಒಂದು ಐದು ರೂಪಾಯಿಗೆ ಸಿಗ್ತಕ್ಕಂಥ ಔಷಧಿ ಅದು ಎಲೆ ಅಡಿಕೆ ಸುಣ್ಣ ಇದೆ ಅಲ್ವಾ, ಅದನ್ನ ನೀವು ತಿನ್ಬೋದು ನೇರವಾಗಿ. ಎಲೆ ಅಡಿಕೆ ಸುಣ್ಣನ ನಿತ್ಯ ಒಂದು ಮೂರ್ನಾಲ್ಕು ಬಾರಿ ತಿಂದ್ರೂ ಕೂಡ ಏನಾಗ್ತದೆ, ನಿಮ್ಗೆ ಗರ್ಭದಲ್ಲಿರುವಂಥ ಸಮಸ್ಯೆ ಸರಿ ಆಗ್ತಾ ಬರ್ತದೆ. ಸೊ ಈಗ ನಿಮ್ಗೆ ಇಪ್ಪತ್ಮೂರು ವರ್ಷ ನಾವು ಎಲೆ ಅಡಿಕೆ ತಿಂದ್ರೆ ಏನಾಗ್ತದೆ, ಕಲ್ಲೆಲ್ಲ ಕೆಂಪಗಾಗ್ತವೆ, ಸ್ವಲ್ಪ ಹಳೆ ಕಾಲದವ್ರು ಅಂತಾರೆ ಅಂತನೋ ಒಂದು ಇದು ಇರುತ್ತೆ ಮನುಷ್ಯನಿಗೆ. ಸೊ ನೀವೇನ್ ಮಾಡ್ಬೋದು ಅಂದ್ರೆ, ಒಂದು ಗ್ಲಾಸ್ ಮಜ್ಜಿಗೆಗೋ ಅಥವಾ ನೀರಿಗೆ ಒಂದು ಗೋಧಿ ಕಾಳಷ್ಟು ಸುಣ್ಣನ ಹಾಕೊಂಡು ಚೆನ್ನಾಗಿ ಕದಡಿ ನಿತ್ಯ ಒಂದು ಎರಡು ಮೂರು ಬಾರಿ ಕುಡಿದ್ರು ಏನಾಗ್ತದೆ, ಈ ಒಂದು ಆ, ಗರ್ಭದ ಶುದ್ಧಿಯಾಗಿ ನಿಮ್ಗೆ ಋತುಚಕ್ರ ಸರಿ ಆಗ್ತಾ ಹೋಗ್ತದೆ. ಇದು ಒಂದನೇ ಔಷಧಿ. ಇನ್ನು ನಿತ್ಯ ಏನ್ ಮಾಡಿ ಅಂತಂದ್ರೆ, ಈ ಋತುಚಕ್ರ ಸಂಬಂಧ ಯಾರಿಗೇ ಸಮಸ್ಯೆ ಇದ್ರೂ ಕೂಡ ನಿತ್ಯ ಬೆಳಿಗ್ಗೆ ಒಂದು ನಲವತ್ತೆಂಟು ದಿನ ಒಂದೊಂದು ಕ್ಯಾರೆಟ್ ತಿನ್ಬೇಕು. ಸೊ ಕ್ಯಾರೆಟು ಕೂಡ ಗರ್ಭಕ್ಕೆ ಒಳ್ಳೆ ಔಷಧಿ. ಹಾಗೆ ಕೆಲವ್ರಿಗೆ ಏನಾಗಿರುತ್ತೆ, ಈಗ ಸುಮಾರು ಡಯಟ್ ಅನ್ನೋವಂಥ ಹೆಸರಲ್ಲಿ ತುಂಬಾ ದಪ್ಪ ಆಗ್ಬಿಡ್ತೀನಿ ಹಾಗೆ ಹೀಗೆ ಅಂತೇಳಿ ಕೆಲವರು ತಿಂಡಿ ತಿನ್ನೋದು ಅಥವಾ ಊಟ ಮಾಡೋದು ತುಂಬಾ ಕಡಿಮೆ ಕಡಿಮೆ ತಿಂತಾರೆ. ಸೊ ಅಂಥವ್ರಿಗೆ ಏನಾಗಿರುತ್ತೆ ಅಂದ್ರೆ ರಕ್ತಹೀನತೆ ಇರುತ್ತೆ. ಸೊ ರಕ್ತಹೀನತೆ ಇದ್ರೂ ಕೂಡ ನಮ್ದು ಋತುಚಕ್ರ ಸರಿಯಾಗಿ ಆಗೋದಿಲ್ಲ. ಸೊ ರಕ್ತ ವೃದ್ಧಿ ಮಾಡ್ತಕ್ಕಂಥ ಖರ್ಜೂರ ಆಗಿರ್ಬೋದು ಅಥವಾ ಈ ದಾಳಿಂಬೆ ಆಗಿರ್ಬೋದು, ಮತ್ತೆ ಈ ಖರ್ಜೂರ, ದಾಳಿಂಬೆ, ಬೀಟ್ರೂಟು, ಕ್ಯಾರೆಟು ಈ ಥರದವನ್ನ ನಾವು ಹೆಚ್ಚಿಗೆ ಶರೀರಕ್ಕೆ ಸೇವನೆ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಾದಂಥ ಆಹಾರ ತೆಗೆದುಕೊಂಡು ವಿಶ್ರಾಂತಿಯನ್ನು ತೆಗೆದುಕೊಂಡ್ರೆ ಏನಾಗ್ತದೆ, ಶರೀರದಲ್ಲಿ ರಕ್ತ ಇಂಪ್ರೂವ್ ಆಗ್ತದೆ, ಈ ಸುಣ್ಣದಿಂದ ಗರ್ಭಶುದ್ಧಿ ಆಗ್ತದೆ. ಹಾಗೆ ನಿಮಗೆ ತಂಗಡಿ ಮತ್ತು ಈ ಕಸ್ತೂರಿ ಅರಿಶಿಣದ ಒಂದು ತೈಲವನ್ನು ನೀವು ಮುಖಕ್ಕೆ ಲೇಪನ ಮಾಡಿಕೊಂಡ್ರೆ ಕಲೆಗಳು ಮತ್ತು ರೋಮಗಳು ಕಡಿಮೆ ಆಗ್ತವೆ ಅಂತ ಹೇಳ್ತಾ ಈ ಒಂದು ಮನೆ ವೈದ್ಯವನ್ನು ಮಾಡಿಕೊಂಡು ನೀವು ಇದನ್ನು ಸರಿ ಮಾಡ್ಕೋಬೋದು. ಸೊ ಇದು ಮೂರ್ನಾಲ್ಕು ಕಾಂಪ್ಲಿಕೇಟೆಡ್ ಸಮಸ್ಯೆ ಇರೋದ್ರಿಂದ ನಿಮಗೆ ಈ ಮನೆ ವೈದ್ಯದಿಂದ ಏನಾದರೂ ಸರಿಯಾಗಿ ಆಗದೆ ಇದ್ರೆ ನಮ್ಮ ಹತ್ರ ಒಂದು ಗರ್ಭ ಸಂಜೀವಿನಿ ಅಂತ ಔಷಧಿ ಮಾಡ್ತೇವೆ. ಸೊ ಗರ್ಭ ಸಂಜೀವಿನಿ ಅಂದರೆ ಗರ್ಭದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು, ಈ P C O D, P C O S ಅಥವಾ ಋತುಚಕ್ರದ ಇಂಬ್ಯಾಲೆನ್ಸು, ಈ ಬಿಳಿ ಮುಟ್ಟು, ಕೆಂಪು ಮುಟ್ಟು, ಆಮೇಲೆ ಋತು ಸರಿಯಾಗಿ ಆಗದೆ ಇರೋದು, ಇವೆಲ್ಲದಕ್ಕೂ ಸೇರಿ ಗರ್ಭ ಸಂಜೀವಿನಿ ಸುಮಾರು ಒಂದು ಹತ್ತರಿಂದ ಹದಿನೈದು ಥರದ ಗಿಡಮೂಲಿಕೆಗಳನ್ನು ಹಾಕಿ ನಾವು ಒಂದು ಔಷಧಿ ಮಾಡಿರ್ತೇವೆ. ನೀವು ನೇರವಾಗಿ ಬಂದು ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಆ ಔಷಧಿಯನ್ನು ತೆಗೆದುಕೊಂಡು ಹೋಗಿ ತಮ್ಮ ಈ ಒಂದು ಸಮಸ್ಯೆಯಿಂದ ಹೊರಬಂದು ನೀವು ಆದಷ್ಟು ಬೇಗ ಮದುವೆ ಆಗಲಿ ಅಂತ ನಿಮ್ಗೆ ಹಾರೈಸ್ತಾ ಈ ಒಂದು ಪತ್ರವನ್ನು ಇಲ್ಲಿಗೆ ಮುಗಿಸಿ ಬನ್ನಿ ಮುಂದಿನ ಪತ್ರಕ್ಕೆ ಹೋಗೋಣ. ಸುನೀಲು ಅಂತ ಹೇಳಿ ಇವರು ಬೆಳಗಾವಿ ಜಿಲ್ಲೆ ಅಂತೇಳಿ.
ನಮಸ್ಕಾರ ನೀಲ್ಕಂಠರವರೇ, ನನ್ನ ಹೆಸರು ಸುನೀಲ್, ನಮ್ಮ ಊರು ಬೆಳಗಾವಿ ಜಿಲ್ಲೆಯ ರಾಮದುರ್ಗ. ನನಗೆ ಮೂವತ್ತೈದು ವಯಸ್ಸು. ಕಳೆದ ನಾಲ್ಕು ವರ್ಷದಿಂದ ನನಗೆ ಬಿಟ್ಟು ಬಿಟ್ಟು ತಲೆನೋವು ಬರುತ್ತಿದೆ. ಸೊ ವಯಸ್ಸು ಇವರಿಗೆ ಮೂವತ್ತೈದು, ಬಿಟ್ಟು ಬಿಟ್ಟು ತಲೆನೋವು ಬರ್ತಾ ಇದೆ. ನಾನು ಮೊದಲಿಗೆ ಕೆಲಸದ ಒತ್ತಡದಿಂದ ಇರಬಹುದು ಎಂದು ಅರಿತುಕೊಂಡೆ. ಆದರೆ ನನಗೆ ಕೆಲಸವಿಲ್ಲದ ಸಮಯದಲ್ಲಿ ತೀವ್ರ ಅಂದರೆ ಬಿಡುವಿನ ಸಮಯದಲ್ಲಿ ಬರುತ್ತಿದೆ. ನಾನು ಎಲ್ಲ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಆಯಿತು, ನನಗೆ ಸೂಕ್ತ ಪರಿಹಾರ ಸಿಕ್ಕಿಲ್ಲ. ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ಇದಕ್ಕೆ ನನಗೆ ಪರಿಹಾರ ತಿಳಿಸಿ ಎಂದು ಪ್ರಾರ್ಥಿಸುತ್ತೇನೆ ಅಂತ ಬರೆದಿದ್ದಾರೆ. ಸುನೀಲ್ ಅವರು ಬೆಳಗಾವಿ ಜಿಲ್ಲೆ ರಾಮದುರ್ಗದಿಂದ, ಸುಮಾರು ಮೂವತ್ತೈದು ವರ್ಷ ಇವರಿಗೆ. ಸೊ ಇವರಿಗೆ ಬಿಟ್ಟು ಬಿಟ್ಟು ಏನಾಗ್ತಾ ಇದೆ, ತಲೆನೋವು ಬರ್ತಾ ಇದೆ. ಸುಮಾರು ನಿಮಗೆ ತಲೆನೋವು ಬರೋಕ್ಕೆ ಭಾಳ ಕಾರಣಗಳಿರ್ತವೆ. ಅದರಲ್ಲಿ ಭಾಳ ಮುಖ್ಯವಾದಂಥ ಕಾರಣ ಏನಂದರೆ ಇದು ಕಫದ ಕಾಯಿಲೆ ಅಂತ ಹೇಳ್ತೇವೆ ನಾವು. ಅಂದರೆ ಮೂಗಲ್ಲಿ ಕೆಲವ್ರಿಗೆ ಏನಾಗಿರುತ್ತೆ, ಸೈನಸೈಟಿಸ್ ಪ್ರಾಬ್ಲಮ್ ಇದ್ರೂ ಕೂಡ ಕೆಲವರಿಗೆ ಒಂದು ಈ ತಲೆನೋವು ಬರುತ್ತೆ. ಸೊ ಇದು ಬಿಟ್ಟು ಬಿಟ್ಟು ಬರೋದಂದ್ರೆ ಅರ್ಥ ಏನಂದ್ರೆ, ಈಗ ಕೆಲವರಿಗೆ ನೆಗಡಿ ಆದಾಗ ಬರುತ್ತೆ ತಲೆನೋವು, ಕೆಲವರಿಗೆ ಹೀಟ್ ಎಕ್ಸಸ್ ಹೀಟ್ ಆದ್ರೂ ಬರುತ್ತೆ, ಮತ್ತೆ ಪಿತ್ತ ವೃದ್ಧಿ ಆದ್ರೂ ಬರ್ತಾ ಇರುತ್ತೆ. ಸೊ ಇಲ್ಲಿ ಏನಂತಂದ್ರೆ ಬಹಳ ಮುಖ್ಯವಾಗಿ ಇವರು ಉಸಿರಾಟ ಸಮಸ್ಯೆ ಹೇಗಿದೆ ಅಂತ ಹೇಳಿಲ್ಲ. ಸೊ ಹಾಗಾಗಿ ಇವ್ರು ಏನ್ ಮಾಡ್ಬೋದು ಅಂತಂದ್ರೆ, ಈ ತಲೆನೋವು ಹೋಗೋಕ್ಕೆ ಬಹಳ ಅದ್ಭುತವಾದ ಔಷಧಿ ಯಾವುದು ಅಂದ್ರೆ, ಒಂದು ಇವರು ಶರೀರವನ್ನ ಸರಿ ಮಾಡ್ಕೋಬೇಕು, ಅಂದ್ರೆ ಆಹಾರ ಪದ್ಧತಿಯನ್ನ ಸುಧಾರಿಸ್ಕೋಬೇಕು, ಕಾನ್ಸ್ಟಿಪೇಷನ್ನ ಸರಿ ಮಾಡ್ಕೋಬೇಕು, ಹಾಗೆ ಜೀರ್ಣಾಂಗ ವ್ಯವಸ್ಥೆನ ಸರಿ ಮಾಡ್ಕೊಂಡು ಮಲಗಬೇಕಾದ್ರೆ ಮತ್ತೆ ಬೆಳಗ್ಗೆ ಏಳು ಗಂಟೆಗೆ ಈ ದೇಶಿ ಹಸುವಿನ ತುಪ್ಪವನ್ನ ಮೂಗಿನ ಎರಡೂ ಹೊಳ್ಳೆಗಳಿಗೆ ಎರಡೆರಡು ತೊಟ್ಟನ್ನ, ಅಂದ್ರೆ ಎಂಟ್ರೆನ್ಸಲ್ಲಿ ಹಾಕೋಬೇಕು ಅವರು. ಸೊ ಮೂಗಿನ ಎರಡೂ ಹೊಳ್ಳೆಗಳಿಗೆ ಎಂಟ್ರೆನ್ಸಲ್ಲಿ ಎರಡೆರಡು ತೊಟ್ಟನ್ನ ದೇಶಿ ಹಸುವಿನ ತುಪ್ಪ ಹಾಕೊಂಡು ನಿಧಾನವಾಗಿ ಉಸಿರನ್ನ ಮೇಲೆ ಎಳ್ಕೊಂಡ್ರೆ ಏನಾಗ್ತದೆ, ಈ ಶಿರೋ ಸಂಬಂಧಿ ಕಾಯಿಲೆಗಳಂತ ಹೇಳ್ತೇವೆ. ಶಿರೋ ಸಂಬಂಧಿ ಅಂತಂದ್ರೆ ತಲೆನೋವು ಆಗಿರ್ಬೋದು, ಸೈನಸೈಟಿಸ್ ಆಗಿರ್ಬೋದು, ಅಥವಾ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಅರ್ಧ ತಲೆನೋವು ತಲೆನೋವು ಆಗಿರ್ಬೋದು, ಅಥವಾ ಮೆದುಳಲ್ಲಿ ಏನಾದ್ರು ಸಣ್ಣ ಪುಟ್ಟ ಆಕ್ಸಿಜನ್ ಸಪ್ಲೈ ಸರಿಯಾಗಿ ಆಗದೇನೆ ರಕ್ತ ಸಂಚಾರಕ್ಕೆ ಅಡಚಣೆ ಇದ್ರಾಗಿರ್ಬೋದು. ಈ ಥರದ್ದು ಎಲ್ಲ ಸಮಸ್ಯೆಗಳಿಗೆ ಈ ಹಸುವಿನ ತುಪ್ಪ ಅದ್ಭುತವಾಗಿ ಕೆಲಸ ಮಾಡ್ತದೆ. ಹೀಗಾಗಿ ದೇಶಿ ಹಸುವಿನ ತುಪ್ಪ ಮೂಗಿಗೆ ಹಾಕೊಳ್ಳೋದ್ರ ಜೊತೆಗೆ ಇವರು ಇನ್ನೊಂದು ಚಿಕ್ಕ ಮನೆ ಮದ್ದು ಏನು ಮಾಡ್ಕೋಬಹುದು ಅಂತಂದ್ರೆ, ಈ ಯೋಗಾಸನದಲ್ಲಿ ಬರುತ್ತೆ ಶಶಾಂಕಾಸನ ಅಂತೇಳಿ. ಶಶಾಂಕಾಸನ ಅಂದ್ರೆ ಮೊಲದ ಥರ ಮಲಗಬೇಕು. ಅಂದ್ರೆ ನೀವು ವಜ್ರಾಸನದಲ್ಲಿ ಕೂತ್ಕೊಂಡು ತಲೆನ ನೆಲಕ್ಕೆ ಟಚ್ ಮಾಡೋ ಥರ ಮಲಗಿದ್ರೆ ಏನಾಗುತ್ತೆ, ಈ ರಕ್ತ ಸಂಚಾರ ಎಲ್ಲ ನಮಗೆ ಈ ತಲೆಯ ಭಾಗ, ಹಣೆ ಭಾಗ, ಮುಖದ ಭಾಗಕ್ಕೆ ಬಂದು ಏನಾಗುತ್ತೆ, ಅಲ್ಲಿರ್ತಕ್ಕಂಥ ಯಾವುದೇ ನೋವುಗಳು ಕೂಡ ಕಡಿಮೆ ಆಗ್ತಾ ಬರ್ತವೆ ಅಂತ ಹೇಳ್ತಾ ಈ ಒಂದು ಹಸುವಿನ ತುಪ್ಪವನ್ನು ಮೂಗಿಗೆ ಎರಡು ಹೊಳ್ಳೆಗಳಿಗೆ ಹಾಕೊಳ್ಳೋದು ಮತ್ತೆ ಈ ಶಶಾಂಕಾಸನವನ್ನು ಮಾಡಿ ಈ ಮನೆ ಮದ್ದನ್ನು ಬಳಸ್ಕೊಂಡು ಈ ತಲೆನೋವಿನ ಸಮಸ್ಯೆಯನ್ನು ಪರಿಹರಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.